Hi friend, good morning. Belli Kannada YouTube channel ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಗುರುವಾರದ ಲಾಗ್ನ ಮಾಡ್ತಾಯಿದ್ದೀನಿ ಫ್ರೆಂಡ್. ಇವತ್ತು ಗುರುವಾರ ರಾಯರ ಪೂಜೆ. ಹಾಗಾಗಿ ನನ್ನ ಹಸ್ಬೆಂಡು ರಾಯರ ಪೂಜೆ ಮಾಡ್ತಾರೆ, ಅವರು ರಾಯರ ಭಕ್ತರು. ಹಾಗೆ ಬಾಗಿಲು ತೊಳೆದಿದ್ದಂಗೆ ಮೀಶೋಯಿಂದ ಪಾರ್ಸಲ್ ಬಂತು, ಅದೇನು ಅಂತ ತೊಗೊಂಡು ಬರ್ತಾಯಿದ್ದೆ. ರಾಯ ನನಗೇನದು ತಿಂಡಿ ತಂದಿದ್ದಾರೆ ಅಂತ ನೋಡ್ತಾ ಇದ್ದ. ಇಲ್ಲ, ನಾನು ದೇವ್ರ ಫೋಟೋನ ಆರ್ಡ್ರ್ ಮಾಡಿದ್ದೆ, ಹಾಗಾಗಿ ಅದನ್ನು ಮೀಶೋದಿಂದ ಪಾರ್ಸಲ್ ಬಂತು ಫ್ರೆಂಡ್.
ಅದೆಲ್ಲ ತಡಿ, ಓಪನ್ ಮಾಡೋಣ, ಓಪನ್ ಮಾಡೋಣ ಪಾಪ.
ಇವತ್ತು ಪಾಪುಗೆ ನಾನು ಸಿಂಪಲ್ಲಾಗಿ ಪಲಾವ್ ಮಾಡ್ತಾಯಿದ್ದೀನಿ. 5 ನಿಮಿಷದಲ್ಲಿ ಆಗೋಂಥದ್ದು, ಒಂದೇ ಒಂದು ಗ್ಲಾಸಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್. ಮೊದಲಿಗೆ ನೀವು ಒಂದು ಕುಕ್ಕರಿಗೆ ಒಂದು 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಜಾಸ್ತಿ ಏನು ಎಣ್ಣೆ ಹಾಕೋಕೆ ಹೋಗಬೇಡಿ. ಇದಕ್ಕೆ ಒಂದು ಏಲಕ್ಕಿ, ಒಂದು ಪಲಾವ್ ಎಲೆ ಹಾಕಿ, ಹಾಗೆ ಒಂದು ಮರಾಠಿ ಮೊಗ್ಗು, ಒಂದೇ ಒಂದು ಚಕ್ಕೆ ಮತ್ತು ಲವಂಗ, ಮತ್ತು ಮೆಂತ್ಯ ಎಲೆ ಇರುತ್ತಲ್ಲ ಅದು. ಹಾಗಾಗಿ ಇವಾಗ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕಿದ ತಕ್ಷಣವೇ ಅದು ಇದಾಗುತ್ತೆ. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೆಂಡ್. ತುಂಬ ಅದು ಫುಲ್ಲು ಡ್ರೈ ಆಗೋ ತನಕ ನೀವು ಇದನ್ನ ಫ್ರೈ ಮಾಡಬೇಕು. ಹಾಗೆ ಫ್ರೈ ಮಾಡಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಹಾಕ್ಕೊಂಡು ಸಣ್ಣಗೆ ಏನು ಜಜ್ಜಬೇಕು. ನಾನು ಹಾಕಿ ಜಜ್ಜಿದ್ದೀನಿ ಕಲ್ಲಲ್ಲಿ ಹಾಕಿ ಇದಕ್ಕೆ. ಅದ ತಕ್ಷಣ ಒಂದು ಟೊಮೊಟೊ ಹಾಕಿ, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕೋಬೇಕು. ಹಾಕಿದ ತಕ್ಷಣವೇ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ. ನನಗೆ ಒಂದು ಗ್ಲಾಸ್ ಅಕ್ಕಿಗೆ ನಾನೇನು ಮಾಡ್ತಿದ್ದೀನಿ, ಧನಿಯಾ ಪೌಡ್ರು ಮತ್ತು ಒಂದೇ ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿ ಹೀಗೆಲ್ಲ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳನ್ನು ಹಾಕಿ ಫ್ರೆಂಡ್. ಇದು 5 ನಿಮಿಷದಲ್ಲಿ ಆಗುತ್ತೆ. ಅಂದರೆ ನಿಮಗೆ ಈಗ ಒಂದು ಎಮರ್ಜೆನ್ಸಿಗೆ ಏನು ಮಾಡೋಣ, ಈ ಗೊತ್ತಾಗ್ತಾಯಿಲ್ಲ, ಈಗ ಬೇಗ ಆಗಬೇಕು ಅಂತಂದರೆ ಫ್ರೆಂಡ್ ಇದು ತುಂಬ ಸಿಂಪಲಾಗಿ ಆಗುತ್ತೆ. ನೋಡಿ ಮಾಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ರೆಮಿಡಿ ಏನು ಬೇಕಾಗಿಲ್ಲ, ಇಷ್ಟೇ ಸಿಂಪಲಾಗಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದು ಇದು ಎಲ್ಲ ಹಾಕಿ ಮಾಡೋ ಬದಲು ಈ ಥರ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಮೊಸರು ಬಜ್ಜಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಈಗ ಆಗ್ತಾಯಿದೆ, ವಿಸಲ್ ಆಗ್ತಾಯಿದೆ. ಹಾಕಿದ ತಕ್ಷಣವೇ ಪಾಪು ಬಾಕ್ಸ್ ಹಾಕಿ ಅವಳಿಗೂ ತಿನ್ನಿಸಿ ಕಳಿಸ್ಬೇಕು. ನೋಡಿ ಫ್ರೆಂಡ್, ನಾವು ಯಾವುದೇ ಥರದ ಇಲ್ಲಿ ಟೇಸ್ಟಿಂಗ್ ಪೌಡ್ರ್ ಆಗಲಿ ಅದು ಇದು ಏನೂ ಹಾಕಿಲ್ಲ. ಬಿರಿಯಾನಿ ಮಸಾಲ, ಗರಂ ಮಸಾಲ, ಚಿಲ್ಲಿ ಪೌಡ್ರ್ ಏನೂ ಹಾಕಿಲ್ಲ. ಸಿಂಪಲಾಗಿ ಎಷ್ಟು ಚೆನ್ನಾಗಾಗ್ತೋ ಹಾಗೆ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ಆದ ತಕ್ಷಣವೇ ರಾಜ ಪೂಜೆ ಕೂತ್ಕೋತಾರೆ. ಪೂಜೆ ಮಾಡಿಬಿಟ್ಟು ನಾವು ಫ್ರೆಂಡ್ ಇವತ್ತು ಮಂಡ್ಯಕ್ಕೆ ಹೋಗೋಣ ಅಂತ ಇದ್ದೀವಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹೀಗೆ ನೋಡ್ತಾ ಇರಿ ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ನ. ನೋಡ್ತಾ ಇರೋ ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಸಬ್ಸ್ಕ್ರೈಬರ್ ಅದನ್ನ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಹೀಗೆ ಲಾಗ್ಗಳನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್, ದಯವಿಟ್ಟು ಸಹಕರಿಸಿ. Thank you friend.